ಶಿವ ಲೈನ್ ಅಪ್ ಆಗಿ ದಾಳಿಯಲ್ಲಿ ಶಿವ ಶಿರಗುಂಜಿ ಅಂಕಣದಲ್ಲಿ ಯಾವುದೇ ಅಂಕವಿಲ್ಲ. ಪುನಃ ಪ್ರಥಮ ದಾಳಿಯಲ್ಲಿ ಮಹೇಶ್, ಗಂಗಾಮಾತಾ ಅಂಕಣದಲ್ಲಿ ಮಹೇಶ್ ಯಾವುದೇ ಅಂಕವಿಲ್ಲ. ಎರಡು ತಂಡದ ದಾಳಿಯಲ್ಲೂ ಪ್ರಥಮ ದಾಳಿ ಎಂಟಿ ದರ್ಶನ್ ದಾಳಿಯಲ್ಲಿ ಶಿರಗುಂಜಿ ಅಂಕಣದಲ್ಲಿ ದರ್ಶನ್. ಎರಡನೇ ದಾಳಿಯಲ್ಲಿ ಅಂಕ ಕದಿಯಲು ಪ್ರಯತ್ನ ದರ್ಶನ್. ಒಟ್ಟು ಮೂರು ಅಂಕ ಯಶಸ್ವಿ ದಾಳಿ. ಪ್ರೇಕ್ಷಕರು ಸ್ವಲ್ಪ ಸುಮ್ಮನೆ ಇರ್ಬೇಕಾಗಿ ಕೇಳ್ಕೊತಾ ಇದ್ದೇವೆ. ಮೂರು ಶೂನ್ಯ. ಎರಡನೇ ದಾಳಿಯಲ್ಲಿ ಒಂದು ಮೂರು ಅಂಕದ ಹಿನ್ನಡೆ ಶಿರಗುಂಜಿ. ಯಶಸ್ವಿ ದಾಳಿ, ಸರಿ ಉತ್ತಮವಾದ ಟ್ಯಾಕಲ್, ಒಂದು ಅಂಕ ಗಂಗಾಮಾತಾ ದಿವಗಿ ನಾಲ್ಕು ಶೂನ್ಯ. ಶಿವ ದಾಳಿಯಲ್ಲಿ ಶಿರಗುಂಜಿ ಅಂಕಣದಲ್ಲಿ ನಾಲ್ಕು ಶೂನ್ಯದಲ್ಲಿ ಆಟ ಸಾಗ್ತಾ ಇದೆ. ಒಂದು ಆರಂಭದಲ್ಲಿ ಒಂದು ಅಲ್ಪ ಮುನ್ನಡೆ ಗಂಗಾಮಾತಾ ದಿವಗಿ ನಾಲ್ಕು ಶೂನ್ಯ. ಯಾವುದೇ ಅಂಕವಿಲ್ಲ. ಶಿರಗುಂಜಿ ತಂಡದ ಸಹ ಆಟಗಾರ ವಿವೇಕ ದಾಳಿಯಲ್ಲಿ ದಿವಗಿ ಅಂಕಣದಲ್ಲಿ ವಿವೇಕ. ಎಂಟಿ ರೈಡ್ ಈ ಬಾರಿ ದರ್ಶನ್ ಸೂಪರ್ ಟ್ಯಾಕಲ್ ಚಾಲ್ತಿಯಲ್ಲಿರುವಂತೆ.
ನಾಲ್ಕು ಶೂನ್ಯ, ನಾಲ್ಕು ಅಂಕದ ಒಂದು ಅಲ್ಪ ಮುನ್ನಡೆಯಲ್ಲಿ ಗಂಗಾಮಾತಾ ದಿವಗಿ. ಸಮಯ ವ್ಯರ್ಥ ಮಾಡುವ ಒಂದು ಪ್ರಯತ್ನ ದರ್ಶನ್. ಈ ಬಾರಿ ವಿವೇಕ ಪುನಃ ಅಂಕಕ್ಕಾಗಿ ಗಂಗಾಮಾತಾ ಅಂಕಣದಲ್ಲಿ ಪ್ರಥಮ ಬೇಕು. ದಾಳಿಯಲ್ಲಿ ದರ್ಶನ.
ಇದ್ದು ಓದ್ತದೆ, ಬಿಟ್ಟಿದ್ದು ಓದ್ತದೆ ಮಾರ್ರೆ ಮತ್ತೆ.
ಮೂವರು ಆಟಗಾರರು ಒಳಗೊಂಡಂತಹ ಶಿರಗುಂಜಿ.
ಅವಾಗೂ ಹಿಂಗೆ ಆಯ್ತು, ಇವ್ರದ್ದೇ ಮ್ಯಾಚ್ ಆಯ್ತು.
ಯಶಸ್ವಿ ದಾಳಿಯಾಗುವ ಸಾಧ್ಯತೆ.
ಅವಾಗೂ ಇವ್ರದ್ದೇ ಮ್ಯಾಚ್.
ಯಶಸ್ವಿ ಐದು ಶೂನ್ಯ. ಡಿಸೈಡ್ ರೈಡ್ ಶಿರಗುಂಜಿ ಡಿಸೈಡ್. ವಿವೇಕ್ ದಾಳಿಯಲ್ಲಿ ಅಂಕ ಗಳಿಸಲು ತೀವ್ರ ಪ್ರಯತ್ನ. ಅಂಕ ಗಳಿಸಲೇಬೇಕು ಅಥವಾ ಅಂಕ ನೀಡಲೇಬೇಕು ಶಿರಗುಂಜಿ. ಉತ್ತಮವಾದ ಟ್ಯಾಕಲ್, ಒಂದು ಅಂಕ. ಆರು ಶೂನ್ಯ, ಆರು ಶೂನ್ಯ. ಒನ್ ಪ್ಲಸ್ ಟು ಅದು ಮೂರು ಅಂಕ. ಒಂಬತ್ತು ಶೂನ್ಯ, ಒಂಬತ್ತು ಶೂನ್ಯ. ಟೈಮ್ ಔಟ್ ಶಿರಗುಂಜಿ. ಪುನಃ ಯಾವ ರೀತಿಯಾಗಿ ಸೆಟೆದು ನಿಲ್ತಾ ಅಂತ ಕಾದು ನೋಡಬೇಕಾಗಿದೆ ಶಿರಗುಂಜಿ. ಒಂದು ಅಂಕ ಶಿರಗುಂಜಿ ತನ್ನ ಖಾತೆ ಪ್ರಾರಂಭ ಮಾಡಿಕೊಂಡಿದೆ. ಕೋಚ್ ಚೇಂಜ್. ಮುನ್ನಡೆಯನ್ನು ಕಾಯ್ದು ಅಂತ ಕಾದಾಡಬೇಕಾಗಿದೆ. ಜೆರ್ಸಿ ನಂಬರ್ ಆರು ಪೇಸ್ ಯೂನಿವರ್ಸಿಟಿ ಆಟಗಾರ. ಉತ್ತಮವಾದ ದಾಳಿ, ಯಶಸ್ವಿ ದಾಳಿ, ಒಂದು ಅಂಕ ಶಿರಗುಂಜಿ. ಎರಡು ಒಂಬತ್ತು. ಪುನಃ ದಾಳಿಯಲ್ಲಿ ದರ್ಶನ್. ಗಂಗಾಮಾತಾ ತಂಡದ ಭರವಸೆಯ ಬೆಳಕು ದರ್ಶನ್. ಒಂಬತ್ತು ಎರಡರಲ್ಲಿ ಉತ್ತಮವಾದ ಟ್ಯಾಕಲ್, ಒಂದು ಅಂಕ ಶಿರಗುಂಜಿ. ಮೂರು ಒಂಬತ್ತು. ನಿಧಾನವಾಗಿ ಚೇತರಿಕೆ ಹಾದಿಯತ್ತ ಶಿರಗುಂಜಿ. ಪೇಸ್ ಯೂನಿವರ್ಸಿಟಿ ಆಟಗಾರ ಜೆರ್ಸಿ ನಂಬರ್ ಆರು ಶಿವ ದಾಳಿಯಲ್ಲಿ ಒಂಬತ್ತು ಮೂರರಲ್ಲಿ ಆಟ ಸಾಗ್ತಾ ಇದೆ. ಒಂದು ಆರು ಅಂಕದ ಮುನ್ನಡೆ ಗಂಗಾಮಾತಾ ದಿವಗಿ.
ಉತ್ತಮವಾದ ಟ್ಯಾಕಲ್, ಒಂದು ಅಂಕ ಶಿರಗುಂಜಿ, ನಾಲ್ಕು ಒಂಬತ್ತು. ಸೂಪರ್ ಟ್ಯಾಕಲ್ ಚಾಲ್ತಿಯಲ್ಲಿರುತ್ತೆ. ಜೆರ್ಸಿ ನಂಬರ್ ಆರು ಪೇಸ್ ಯೂನಿವರ್ಸಿಟಿ ಆಟಗಾರ. ಉತ್ತಮವಾದ ಟ್ಯಾಕಲ್, ಸೂಪರ್ ಟ್ಯಾಕಲ್, ಎರಡು ಅಂಕ. ಸೂಪರ್ ಟ್ಯಾಕಲ್ ಎರಡು ಅಂಕ, ಹನ್ನೊಂದು ನಾಲ್ಕು. ಪುನೀತ್ ದಾಳಿಯ ವಿಭಾಗದಲ್ಲಿ ಹನ್ನೊಂದು ನಾಲ್ಕರಲ್ಲಿ ಏಳು ಅಂಕದ ಮುನ್ನಡೆಯಲ್ಲಿ. ಸಮಯ ವ್ಯರ್ಥ ಮಾಡುವ ಒಂದು ಪ್ರಯತ್ನ ಪುನೀತ್ ರವರಿಂದ. ಏಳು ಅಂಕದ ಒಂದು ಮುನ್ನಡೆ. ವಿವೇಕ್ ದಾಳಿಯಲ್ಲಿ ಉತ್ತಮವಾದ ಟ್ಯಾಕಲ್, ಒಂದು ಅಂಕ, ಹನ್ನೆರಡು ನಾಲ್ಕು, ಎಂಟು ಅಂಕದ ಮುನ್ನಡೆ, ಎಂಟು ಅಂಕದ ಮುನ್ನಡೆ. ಸಂಕೇತ್ ದಾಳಿಯಲ್ಲಿ ಶಿರಗುಂಜಿ ಅಂಕಣದಲ್ಲಿ ಯಶಸ್ವಿ, ಒಂದು ಅಂಕ ಗಂಗಮಾತ, ಹದಿಮೂರು ನಾಲ್ಕು, ಒಂಬತ್ತು ಅಂಕದ ಮುನ್ನಡೆ. ಮಹೇಶ್ ದಾಳಿಯಲ್ಲಿ ಒಂದು ಅಂಕ ಶಿರಗುಂಜಿ, ಐದು ಹದಿಮೂರು. ದರ್ಶನ್ ದಾಳಿಯಲ್ಲಿ ಕೊನೆ ಮೂರು ನಿಮಿಷದ ಆಟ ಮಾತ್ರ ಬಾಕಿ. ಎರಡು ತಂಡದ ಆಟಗಾರರ ಗಮನಕ್ಕೆ. ಹದಿಮೂರು ಐದರಲ್ಲಿ ಆಟ ಸಾಗ್ತಾ ಇದೆ. ಎಂಟು ಅಂಕದ ಒಂದು ಮುನ್ನಡೆಯಲ್ಲಿ ಗಂಗಾಮಾತಾ ದಿವಗಿ. ದರ್ಶನ್ ದಾಳಿಯಲ್ಲಿ ಸಮಯ ವ್ಯರ್ಥ ಮಾಡುವ ಒಂದು ಪ್ರಯತ್ನದ ದರ್ಶನ್. ಉತ್ತಮವಾದ ಟ್ಯಾಕಲ್, ದಾಳಿ ಯಶಸ್ವಿ ದಾಳಿಯಾಗುವ ಸಾಧ್ಯತೆ. ಯಶಸ್ವಿ ಹದಿನಾಲ್ಕು ಒಂಬತ್ತು, ಸಾರಿ ಹದಿನಾಲ್ಕು ಐದು, ಒಂಬತ್ತು ಅಂಕದ ಮುನ್ನಡೆ. ಪೇಸ್ ಯೂನಿವರ್ಸಿಟಿ ಆಟಗಾರ.
ಹ್ಞೂ ಪಾಯಿಂಟ್ ಲೀಡ್ ಅದೇ ಒಂಬತ್ತು ಪಾಯಿಂಟ್.
ಎರಡು ತಂಡಕ್ಕೂ ಒಂದು ಅಂಕ.
ಹದಿನೈದು ಆರು.
ಹದಿನೈದು ಆರು. ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ. ಹದಿನೈದು ಆರರಲ್ಲಿ ಆಟ ಸಾಗ್ತಾ ಇದೆ. ಉತ್ತಮವಾದ ದಾಳಿ, ಯಶಸ್ವಿ ದಾಳಿ, ಎರಡು ಅಂಕ.
ಹದಿನೇಳು ಆರು.
ಹದಿನೇಳು ಆರು, ಹನ್ನೊಂದು ಅಂಕದ ಮುನ್ನಡೆ.
ಹದಿನೇಳು ಏಳು.
ಏಳು ಹದಿನೇಳು.
ಹದಿನೇಳು.
ಸಂಕೇತ್ ಸಮಯ ವ್ಯರ್ಥ ಮಾಡುವ ಒಂದು ಪ್ರಯತ್ನದ ದಾಳಿಯಲ್ಲಿ ಸಂಕೇತ್. ನಿಧಾನವಾಗಿ ವಿಜಯಲಕ್ಷ್ಮಿ ಗಂಗಾ ಮಾತಾ ತಂಡದ ಹತ್ತಿರ ಸಾಗ್ತಾ ಇದೆ ಅಂತ ಹೇಳ್ಬೋದು ಈ ಸಮಯದಲ್ಲಿ. ಆನ್ ಫೇವರೇಟ್ ಆಫ್ ಗಂಗಾ ಮಾತಾ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ. ಒಂಬತ್ತು ಅಂಕದ ಮುನ್ನಡೆಯಲ್ಲಿ. ಉತ್ತಮವಾದ ಟ್ಯಾಕಲ್, ಒಂದು ಅಂಕ.
ಹದಿನೆಂಟು. ಹದಿನೆಂಟು ಏಳು.
ಹದಿನೆಂಟು ಏಳು, ಸಾರಿ, ಹದಿನೆಂಟು ಏಳು. ಉತ್ತಮವಾದ ಟ್ಯಾಕಲ್, ಸೂಪರ್ ಟ್ಯಾಕಲ್, ಎರಡು ಅಂಕ, ಸೂಪರ್ ಟ್ಯಾಕಲ್. ಪಂದ್ಯ ಮುಕ್ತಾಯ. ಸೆಮಿಫೈನಲ್ ಹಂತ.